ಅದ್ ನನಗೆ 2015 ಇಂದ ಗೊತ್ತು ನಾನು ಅದು.
ಇದು ಅದಾ? ಏನು ಇದೇನು ಮಾಡಿರಿಲ್ವಾ ಏನು ಅಟ್ಯಾಕ್ ಏನು?
ಹಾ, ಅದು ಪ್ರವೀಣ್ ಶೆಟ್ಟಿ ಅಂತ ಅವರು ರೇಂಜ್ ಆಗಿರ್ತಾರೆ ನೆಲ್ಲಾಡಿ ಸೈಡ್.
ಯಾವ ಸೈಡ್ ಅದು ನೆಲ್ಲಾಡಿ ಬರೋದು?
ನೆಲ್ಲಾಡಿಲಿ ಫಸ್ಟ್ ಅಪ್ಪಾಜಿ ಫೋನ್ ಬಂದಿದ್ದು 2014-15 ಅಲ್ಲಿ ನೆಲ್ಲಾಡಿಯಿಂದ ಒಂದ್ ಫೋನ್ ಬರುತ್ತೆ, ಪ್ರವೀಣ್ ಶೆಟ್ಟಿ ಸರ್ ಅಂತ. ಅವರು ನನ್ನ ಅವಾಗ ವಾಟ್ಸ್ಆಪ್ ನಾನು ಯೂಸ್ ಮಾಡ್ತಿದ್ದೆ. ಅವಾಗ ಒಂದ್ ವಿಡಿಯೋ ಕಳಿಸ್ತೀನಿ ನಿಮ್ ತಂದೆಗೆ ತೋರಿಸಿ ಅಂತ ನನ್ನ ನಂಬರ್ ಅಪ್ಪ ಕೊಟ್ಟಿರ್ತಾರೆ.
ಓಕೆ.
ಆ ಆನೆ ಇದು ಒಂದು ಸಿಂಗಲ್ ನಮ್ ಕಡೆ ಬಂದಿದೆ ನೋಡಿ ಅಂತ ಒಂದ್ ವಿಡಿಯೋ ಮಾಡಿ ಕಳ್ಸಿರ್ತಾರೆ. ಆ ವಿಡಿಯೋ ನನ್ನ ಹತ್ರ ಇತ್ತು, ಹಳೆ ಮೊಬೈಲ್ ಕಳ್ದೋಗ್ಬಿಟ್ಟಿದೆ ಎಲ್ಲ ಆಯ್ತು.
ಅದು ಈಗ ನೀವು ಕಳಿಸಿರಲ್ಲ ಅದೇನಾ ವಿಡಿಯೋ? ಅದೇ ಪಾಸ್ ಆಗುತ್ತಲ್ಲ ರೋಡಿಂದ?
ಅದಲ್ಲ ಅದಲ್ಲ, ಇನ್ನೂ ತುಂಬಾ ವಿಡಿಯೋ ಅದು. ಅವಾಗ ಅಷ್ಟೊಂದು ಉದ್ದ ಕೋರೆ ಇರ್ಲಿಲ್ಲ.
ಹಾಂ.
ಅವಾಗ 2015 ಕಳಿಸ್ತಾರೆ. ಕಳಿಸಿದಾಗ 2014, ಸರಿ 15 ಅಲ್ಲ.
ಓಕೆ
ಅವಾಗ ಇಲ್ಲಿ ಇವರು ಮಂದಣ್ಣ ಅಂತ ರೇಂಜ್ ಇದ್ರು ಅವರು ಮತ್ತೆ ಫ್ರೆಂಡ್ಸ್ ಪ್ರವೀಣ್ ಶೆಟ್ಟಿ ಸರ್ ಮತ್ತೆ ಮಂದಣ್ಣ ಸಾಯಿ ಅವರು.
ಓಕೆ.
ಅವರು ಹೇಳಿರ್ತಾರೆ ವೆಂಕಟೇಶ್ಗೆ ಡೀಟೇಲ್ಸ್ ಹೇಳ್ತಾರೆ ಅಂತ. ಅವಾಗ ಅಪ್ಪ ಹೋಗ್ತಾರೆ. ಅಪ್ಪನ ಒಂದು 2 ಟೈಮ್ ಅದು ಭೈರವನ ಓಡ್ಸಕ್ಕೆ ಅವ್ರ ರೇಂಜ್ ಇಂದ ಓಡ್ಸಕ್ಕೆ ಕರೆಸ್ತಾರೆ.
ಅದು ಫಸ್ಟ್ ಕಾಣಿಸ್ಕೊಂಡಿದ್ದು ಮೂಡಿಗೆರೆಲ್ಲೇನಾ?
ಎಲ್ಲಾ ಕಡೆ ಮೂಡಿಗೆರೆ ಅನ್ನೋದ್ಕಿಂತ ಹೆಚ್ಚಾಗಿ ಲಾಸ್ಟ್ ಮೂಡಿಗೆರೆ ನಿಲ್ಲ ಈ ಮಳೆ ಟೈಮ್ ಅಲ್ಲಿ ಮತ್ತೆ ಜಾಸ್ತಿ ಒಂದ್ ವರ್ಷದಲ್ಲಿ 6 ತಿಂಗಳು ಮೂಡಿಗೆರೆ ಭಾಗದಲ್ಲಿ ಇರೋದ್ರಿಂದ ಆಮೇಲೆ ಮೂಡಿಗೆರೆ ಭೈರವ ಅಂತ ಬಂತು 2 ವರ್ಷದಿಂದ.
ಫಸ್ಟ್ ಅದು ಎಲ್ಲಿಂದ ಬಂದಿರ್ಬೋದು ನಿಮ್ಮ ಪ್ರಕಾರ?
ಅದ್ ನಮ್ ಇದು ಕಳಸ ಚಿಕ್ಕಮಗಳೂರು ಇದೆ ಆನೆನೆ ಈ ಕಡೆಯಿಂದಾನೆ.
ಓ ಓ, ಈ ಕಡೆಯಿಂದ ಭದ್ರಾಯಿಂದ ಬಂದಿರ್ಬೋದಾ ಅಂತ.
ಇದು ಬೆಳ್ತಂಗಡಿ, ಕೊಕ್ಕಡ ಮತ್ತೆ ಆ ನೆಲ್ಲಾಡಿ ಭಾಗ ಎಲ್ಲ ಹೋಗಿ ಒಂದ್ ರೌಂಡ್ ಹಾಕೊಂಡು ಮತ್ತೆ ವಾಪಸ್ ಬರೋದು.
ಹಾಂ ಹಾಂ.
ಅದು ಕುದುರೆ ಮುಖಕ್ಕೂ ಹೋಗುತ್ತೆ.
ಓಕೆ ಓಕೆ, ಆ ಥರ. ಹಾಂ ಹಾಂ ಹಾಂ. ಎಷ್ಟಿರ್ಬೋದು ವಯಸ್ಸು ಅದಕ್ಕೆ?
ಒಂದ್ ಏನ್ ಹನುಮಮ್ಮ ಅಂದ್ರೆ ಒಂದ್ 45 ಇರ್ಬೋದು.
ಒಂದು ಸರಿಯಾಗಿ ಹೈಟ್ ಇದೆ ಮಾತ್ರ, ಒಂದು 10 ಅಡಿ ಇದೆಯಾ ಅಂತ.
ಅದು ಗಾನೆ ನಾನು ಹೇಳಿದ್ನಲ್ಲ ನಿಮಗೆ 99 ಅಲ್ಲಿ ಒಂದ್ಸಲ ಈಗ ಅಪ್ಪ ಒಂದು 13 ಅಡಿ ಆನೆ ಹೊಡೆದಿದ್ರು ಅಂತ ಒಂದ್ ಪೇಪರ್ ಆರ್ಟಿಕಲ್ ತೋರಿಸಿದೆ ನೋಡಿ.
ಹಾಂ ಹಾಂ, ಗೊತ್ತು ಗೊತ್ತು ಗೊತ್ತು.
ಅದ್ರ ಕ್ರಾಸ್ ಇರ್ಬೋದು ನನ್ ಪ್ರಕಾರ.
ಓ, ಅಷ್ಟೇ ಹೈಟ್ ಇದೆ ಅಂತ.
ಅದೇ ಅಷ್ಟೇ ಹೈಟ್ ಇದೆ, ಅದೇ ತರ ಹೋಲುತ್ತೆ ಅದು.
ಹಾಂ.
ಮತ್ತೆ ಸೇಮ್ ನೋಡಕ್ಕೂ ಅದು ಹಣೆ ಹೆಂಗಿದೆ ನೋಡಿ, ಆನೆದು ಹಣೆದು 2 ಸ್ಟೆಪ್ ಇದೆ ನೋಡಿ.
ಹೌದು ಹೌದು ಹೌದು. ಏನು ಅಟ್ಯಾಕ್ ಯಾರಿಗೂ ಮಾಡಿಲ್ವಾ?
ಇಲ್ಲ, ಒಂದ್ 3-4 ಜನ ಹೋಗಿದಾರೆ ಅದರಿಂದ.
ಅದು ಯಾವಾಗ, 2016 ಹಂಗ?
2016-17 ಅದು ನಾಯಿ ಒಂದ್ ವಿಡಿಯೋ ಬಂದಿತ್ತು ನನಗೆ ಕಳ್ಸಿದ್ರು ಅದು, ಅದೇ ಇದು ಆನೆ.
ಹಾಂ ಹಾಂ ಹಾಂ.
ನಾಯಿ ಕಾಡೊಳಗಡೆ ಈ ಟ್ರ್ಯಾಕ್ ಮಾಡಕ್ ಹೋದಾಗ ಡಿಪಾರ್ಟ್ಮೆಂಟ್ ಅವ್ರನ್ನ ನಾಯಿ ಬೊಗಳ್ತಾರ ಕಾಯಿ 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 ಅಂತ ಬೆರ್ಸ್ಕೊಂಡ್ ಹೋಗಿರುತ್ತೆ.
ಓ ಹೋ ಹೋ ಹೋ.
ಆವಾಗ ಒಬ್ರು ಮರ ಹತ್ತಿ ವಿಡಿಯೋ ಮಾಡಿ ಕಳ್ಸಿರ್ತಾರೆ ಅಪ್ಪಾಜಿಗೆ. ಆಮೇಲೆ ಅಪ್ಪಾಜಿ ಹೋಗಿ 2 ದಿನ ಫುಲ್ ಇದು ಪಟಾಕಿ ಗಿಟಾಕಿ ಹೊಡೆದು ಧರ್ಮಸ್ಥಳ ರೋಡ್ ಇದೆಯಲ್ಲ ಅದು ನೆಲ್ಲಡಿಯಿಂದ ಈ ಕಡೆ ಬಂದ್ರೆ ಆ ರೋಡ್ ನ ದಾಟ್ಸಿದ್ಮೇಲೆ ಇದು ಸ್ವಲ್ಪ ನಮ್ ಸೈಡ್ ಬರುತ್ತೆ, ಹಿಂಗೆ ಈ ಕಡೆ ಪಶ್ಚಿಮ ಘಟ್ಟ ಸೈಡ್ ಈ ಕಡೆ ಬರುತ್ತೆ.
ಹಾಂ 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 ಹಾಂ. ಈಗ ಚಾರ್ಮಾಡಿ ಘಾಟಲ್ಲಿ ಇದೇ ತಾನೇ ಓಡಾಡ್ತಾ ಇದ್ದಿದ್ದು?
ಈ ಸೇಮ್ ಇದೆ ಆನೆ. ಯಾರ ಸುಮ್ನೆ ಭೈರವ ಅದೊಂದು ಇದೊಂದು ಅಲ್ಲ, ಇದೇ ಭೈರವ ಒರಿಜಿನಲ್ ಇದು.
ಹಾಂ ಹಾಂ ಹಾಂ. ಅದೇ ಅಲ್ಲಿಂದ ಏರ್ ಡಿಸ್ಟೆನ್ಸಲ್ಲಿ ಒಂದು 6 ಕಿಲೋಮೀಟ್ರ್ ಆಗ್ಬೋದು ಈಗ ದೇವ್ರ ಮನೆ.
ಅಷ್ಟ ಅಷ್ಟೇ ಅಷ್ಟೇ. ಇದು ಫುಲ್ ಆ ಕಡೆ ಭಾಗ ಎಲ್ಲ ಓಡಾಡೋದು ಇದೊಂದೇ ಆನೆ, ಇನ್ ಯಾವನೂ ಇಲ್ಲ. ಮತ್ತೆ ಇದಿರೋದ್ರಿಂದ ಯಾವ ಗಂಡನನ್ನು ಅಲ್ಲಿ ಸೇರ್ತಿಲ್ಲ.
ಓ, ಭಾರಿ ಸ್ಟ್ರಾಂಗ್ ಇದೆ ಅಂತ.
ಸ್ಟ್ರಾಂಗ್ ಇದೆ. ಮತ್ತೆ ಇದು ಮಸ್ತಿಲ್ ರೋಡ್ ಸೈಡ್ ನಿಲ್ತಿರೋದು ಮಸ್ತಿಲ್ ಇದ್ದಾಗ, ಈಗ ಮಸ್ತಿ ಹೋಗಿದೆ, ಇದು ಕಡಿಮೆ ಆಗಿದೆ.
ಕಡಿಮೆ ಆಗಿದೆ ಈಗ. ಹಾಂ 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 ಹಾಂ.
ಇದು ಯಾವಾಗ ಅಲ್ಲಿ ಚಾರ್ಮಡಿಲ್ ರೋಡ್ ಸೈಡ್ ನಿಂತು ಇದ್ ಮಾಡ್ತಿತ್ತು ನೋಡಿ ಬಿಸಿಲು ಟೈಮ್ ಅಲ್ಲಿ, ಅದೆಲ್ಲ ಮಸ್ತಿಲ್ ಇದ್ದಿದ್ದ ಟೈಮು.
ಹೌದೌದು, ತುಂಬ ವೀಡಿಯೋಸ್ಗಳು ವೈರಲ್ ಆಗಿತ್ತಲ್ಲ ಅವಾಗೇನು ಮಸ್ತಲ್ಲಿತ್ತ ಅದು?
ಹೌದೌದೌದು, ಮಸ್ತಲ್ಲಿತ್ತು ಮಸ್ತಲ್ಲಿತ್ತು. ಹಂಗಾಗಿನೇ ಅದು ಒಂದು ಯಾರಿಗೂ ಡಿಸ್ಟರ್ಬ್ ಅಂತೂ ಮಾಡಿಲ್ಲ ನೋಡಂಗೆ. ಬಟ್ ಅದೇ ಆನೆಗಳದ್ ಹೆಂಗ್ ಹೇಳಕ್ಕಾಗಲ್ಲ ಸ್ವಭಾವ.
ಹೌದು, ಅದೇ ಅದೇ.
ಈಗ ಭೀಮಂದಾಗ್ಲಿ ಯಾವ್ದೇ ಆಗ್ಲಿ, ಭೀಮಂದು ಈಗ ಸಾಧು ಆನೆ ಅಂತೀವಿ ಕೆಲವು ಟೈಮು.
ಹಾಂ ಹಾಂ ಹಾಂ.
ನನ್ನ ಹತ್ರ 4ರಿಂದ 5 ವಿಡಿಯೋ ಇದೆ ಚಾರ್ಜ್ ಮಾಡಿರೋದು Bhima.
ಚಾರ್ಜ್ ಮಾಡಿರೋದು.
ಹೌದು.
ಅಲ್ಲ, ಇದು 16ಅಲ್ಲೆಲ್ಲ ಅಷ್ಟೊಂದು ಫೇಮಸ್ ಆಗಿತ್ತಲ್ಲ ಬೈರ, ಈಗ ಹೆಂಗೆ ಫುಲ್ ಸೈಲೆಂಟ್ ಆಗ್ಬಿಟ್ಟು?
ಇಲ್ಲ ಇಲ್ಲ, ಅದ್ ಫೇಮಸ್ ಆಗಿಲ್ಲ. ಇದು ಬೈರ ಹೆಂಗಾಯ್ತು ಅಂದ್ರೆ ಬರೀ Bhima ತರನೇ ಮಸ್ತಿ ಬಂದಾಗ ರೋಡಲ್ಲೇ ಹೋಗೋದು, ಕಾಡೊಳಗಡೆ ಹೋಗಲ್ಲ.
ಓ, ಓಕೆ ಓಕೆ.
ಅವಾಗ ಫೇಮಸ್ ಆಗ್ತವೆ ಆನೆ.
ಹಾಂ ಹಾಂ ಹಾಂ.
ಯಾರು ನೋಡಿಲ್ದಿದ್ದಾರೆಲ್ಲ ನೋಡ್ಬಿಡ್ತಾರಲ್ಲ, ಓ ಇದಕ್ಕೆ ಇದು ಅಂತ. ಆಮೇಲೆ ಭೈರವನ ಹಿಡಿಯಕ್ ಹೋದಾದ್ಮೇಲೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿ, ಯಾವಾಗ ಚಿಕ್ಕಮಂಗ್ಳೂರ್ಲೆಲ್ಲ ಇದು ಚೆಕ್ ಪೋಸ್ಟ್ ಗಳು ಮತ್ತೆ ಡಿಪಾರ್ಟ್ಮೆಂಟ್ ಅವರಿಗೂ ಜನಗಳಿಗೂ ಗಲಾಟೆ ಆಗುತ್ತೆ ಗೊತ್ತ, ಒಂದ್ ಲಾಸ್ಟ್ ಒಂದ್ 2 ಇಯರ್ಸ್ ಬೇಕು.
ಹೌದಾ, ನ್ಯೂಸಲ್ಲೆಲ್ಲ ಇದೆ ಮೂಡಿಗೆರೆ ಬೈರ ಹಿಡಿದ್ರು ಅಂತ.
ಸುಳ್ಳು ಸುಳ್ಳು ಸುಳ್ಳು. ಅದು ಏಕಲವ್ಯ ಭೈರವನ ಹಿಡಿಯಕ್ ಹೋದಾಗ ಏಕಲವ್ಯ 3 ಆನೆ ಇರ್ತವೆ, ಅದ್ರಲ್ಲಿ ಇದು ಏಕಲವ್ಯ ಒಂದು.
ಹಾಂ ಹಾಂ. ಓ, ಇದು ತಪ್ಪಿಸ್ಕೊಳ್ಳುತ್ತಾ ಏನೋ?
ಇದು ಇರೋದೇ ಇಲ್ಲ ಅಲ್ಲಿ, ಆ ಪ್ಲೇಸ್ ಅಲ್ಲೇ ಇರಲ್ಲ. ಇನ್ನೊಂದ್ ಆನೆ ಕ್ಯಾಪ್ಚರ್ ಮಾಡ್ತಾರೆ, ಆ ಸಾಕಾನೆಗಳ ಬರೋದ್ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಇಂಜೆಕ್ಷನ್ ಕೊಟ್ಟು ಎಬ್ಸ್ ಕಳಿಸ್ತಾರೆ.
ಓ ಹೋ. ಹಾಂ ಹಾಂ.
ಆದ್ರೆ ಅದು ಸತೋ ಮೂಮೆಂಟ್ ಇರುತ್ತೆ ಅಂತ ಕಳಿಸ್ತಾರೆ.
ಓ, ಹಂಗೆ ಹಂಗೆ. ಇದು ಹಿಡಿಯೋದೇ ಇಲ್ಲ.
ಅದಾದ್ಮೇಲೆ ಏಕಲವ್ಯನ, ಆಮೇಲೆ ಏಕಲವ್ಯನ ಹಿಡಿಯೋದು
ಓ, ಅದು 2 years back.
2 years back. ಆ ಟೈಮು 2 ಜನ ಸತ್ತೋಗುತ್ತೆ, ಸಾಯಿಸುತ್ತೆ ಚಿಕ್ಕಮಂಗ್ಳೂರಲ್ಲಿ.
ಒಟ್ನಲ್ಲಿ ಇದಕ್ಕೆ ಪ್ಲ್ಯಾನ್ ಮಾಡಿದ್ರು ಹಿಡಿಬೇಕು ಅಂತ.
100% ಭೈರವನ್ ಹಿಡಿಬೇಕಂತಲೇ ಪ್ಲಾನ್ ಮಾಡಿದ್ರು.
ಓ, ಆದರೆ ಅದು ಆಗಲಿಲ್ಲ, ಮಿಸ್ ಆಯಿತು.
ಆಗಲ್ಲ, ಅದು ಸಾಕಾನೆಗಳು ಬಂದ ತಕ್ಷಣ ಅವ್ರ ಮೂವ್ಮೆಂಟ್ ಗೊತ್ತಾದ ತಕ್ಷಣ ಅವ್ರ ಜಾಗ ಖಾಲಿ ಮಾಡ್ಬಿಡ್ತಾರೆ.
ಓ ಹೋ ಹೋ. ಒಂದು 6,000 kg ಇರ್ಬೋದಾ ಇದು?
ಕೆಲವೊಂದು ಆನೆ 100% ಇದೆ, 6,000.
ಓ, ಈಗ ಮಸ್ತ್ ಕಡಿಮೆ ಆಗಿದೆ.
ಮಸ್ತ್ ಕಡಿಮೆ ಆಗಿದೆ, ಮಳೆ ಬೀಳ್ತಲ್ಲ, ಹಂಗಾಗಿ ಇದು ಸ್ವಲ್ಪ ಒಂದ್ ಸೇಫ್ ಪ್ಲೇಸ್ ಬರ್ತಿದೆ.
ಹಾಂ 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 ಹಾಂ
ಈಗ ಅಲ್ಲೆಲ್ಲ ಮಳೆ ಜಾಸ್ತಿ ಅಲ್ಲಿ, ನೆಲ್ಲಾಡಿ, ಕೊಕ್ಕಡ, ಬೆಳ್ತಂಗಡಿ ಎಲ್ಲ.
ಹಾಂ ಹಾಂ
ಆಮೇಲೆ ಸೊಳ್ಳೆ ಕಟನು ಜಾಸ್ತಿ ಅಲ್ವಾ.
ಹಾಂ. ಅಲ್ಲ, ಈಗ 2 ವರ್ಷದಿಂದ.